ಇದೇನು ಸಮಯ ಎತ್ತ ಹೋಗಿ ರೆಡಿ ಆಗಿದೆಯಾ?
ಹಾಂ, ಪೇಟೆಗೆ ಹೋಗಿ ಬರಬೇಕು.
ನೋಡ್ದಾ ಎತ್ತ ರೆಡಿ ಆಗಿರೋದು ಅಂತ ಕೇಳಿದ್ರೆ ಓದ್ತಾ ಇರೋದು. ಗುಂಡಕ್ಕ, ಗೌರಮ್ಮ, ಎಲ್ಲಿಗಮ್ಮ ಎಲ್ಲ ರೆಡಿ ಆಗಿದ್ದೀರಿ? ಪೇಟೆಗೆ ಹೋಗ್ಬಿಟ್ಟು ಬರೋಣ ಬಾ ಅಂತದ್ನ. ಅದು ಎತ್ತೊಟ್ಟೋಗ್ಬಿಟ್ನ, ಅದಕ್ಕೆ ಎತ್ತೋದ್ನ ಅಂತ ಹಿಂಗೆ ಹುಡ್ಕೊಂಬನ್ನೆ. ಓ, ಇದೇನತ್ತೆ ಮದುವೆ ಹಣ್ಣು ರೆಡಿ ಆದಂಗೆ ರೆಡಿ ಆಗ್ಬಿಟ್ಟಿದ್ಯಾ? ಹ್ಞೂ, ರೆಡಿ ಆಗಿರು, ಬಂದು ತಾಳಿ ಕಟ್ತೀನಿ ಅಂತ ಹೇಳಿ ಮದುವೆ ಗಂಡು ಪತ್ತನೇ ಇಲ್ಲಮ್ಮ, ಅದು ಎತ್ತೋಗ್ಬಿಟ್ನ. ಮಾವನ ಇವಾಗ ತಾನೇ ಬಟ್ಟೆಗಳು ಹಾಕೊಂಡು ಈ ಕಡೆಗೆ ಬನ್ನಿ, ಎತ್ತತ್ತೆ ಓದ್ತಾ ಇರೋದು. ಅಯ್ಯೋ, ಜಾಸ್ತಿ ದಿನದಿಂದ ಕಾಸು ಕುಡಿಕೊಂಡಿದ್ನಮ್ಮ. ಇದು ರುದ್ರ ಮಗನ್ಗೆ ಕಚ್ಚೈನ ಮಾಡಿಸಿಲ್ಲ ನಾನು. ಅವನಿಗೆ ದೊಡ್ಡವನ್ಕ ಮನುಕ್ ಮಾಡಿಸಿದ್ದೀನಿ, ಇವನ್ಕ ಮಾಡಿಸಿಲ್ಲ. ಅದಕ್ಕೆ ಒಂದು ತಕ್ಕೊಡ್ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಓ ಹೌದಾ? ಸೀರೆಗಳೇನೋ ಒಂದೇ ಥರ ಕಲರ್ ಸೀರೆಗಳು ಒಂದು ಇಪ್ಪತ್ತು ಸೀರೆ ಏನೋ ಹೇಳೋನಂತೆ, ಅದಕ್ಕೆ ಹಂಗೆ ಎತ್ಕೊಂಬರೋಣ ಅಂತ. ಇಪ್ಪತ್ತು ಸೀರೆ ಏನಕ್ಕಂತೆ? ಹೆಣ್ಮಕ್ಳಿಗೆ ಇಬ್ಬರು ಕೊಡ್ಬೇಕಾ? ನಾವೆಲ್ಲ ಸರಿ ಒಂದು ಏಳು ಎಂಟು ಜನ ಇದ್ದೀರಾ ಅವ್ರಿಗ? ನೀನೇನು ಪೂಜೆ ಗೀಜೆ ಕೇಳ್ತಾರೋ ಏನೋ, ಐನೂರು ಒಂದು ಇಪ್ಪತ್ತು ಎತ್ಕೊಂಬರ್ಲಿ ಬಿಡು, ಎಕ್ಸ್ಟ್ರಾ ಇದ್ರೆ ಏನಂತ ನೀವೇ ಉಟ್ಕೊಂಡಿರಿ. ಹಂಗಾದ್ರೆ ಖರ್ಚು ಅಂತ ತಗೊಂಡು ಸೀರೆಗಳು ಎತ್ಕೊಂಬರಕ್ ಹೋಗ್ತಾ ಇರೋದಾ? ಹ್ಞೂನಕ್ಕ, ಮನೆ ಹತ್ರಕ್ಕೆ ಬರ್ತೀನಿ ಬರ್ತೀನಿ ಅಂತ ಬಿಟ್ಟು ಬಂದೇ ಇಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬಂದೆ. ನೀವಿಬ್ರು ಹೋಗೋದು ನಮ್ಮ ಅಂಬು ಜೊತೆ ಏನೋ ನೋಡೋಳಂದ್ರೆ ಇನ್ನೇನಿಲ್ಲಮ್ಮ. ಹ್ಞೂ, ಆ ಕಡೆ ತಿರ್ಕೊಂಡು ಅವಳು ಜೋರಾಗಿ ಮಾತಾಡ್ಬೇಕಾದಿರಿ. ಅಯ್ಯೋ, ಅವಳಿಗೆ ತಾಳಿ ಕಟ್ಟಾಗೆ ನಿನ್ಗೂ ತಾಳಿ ಕಟ್ಟಿರೋದು ಬಿಡು. ಅದೇನು ಹೇಳ್ತಾರಲ್ಲ, ಲೋಕನ ಮೆಚ್ಚೋದಂತ, ಇನ್ನು ಯಾರನ್ನ ಮೆಚ್ಚಿಸ್ಬೇಕು ನೀವು? ಪ್ರಪಂಚಕ್ಕೆ ತಿಳಿಯೋದು ನೀವು ಗಂಡ ಹೆಂಡತಿ ಅಂತ, ಅದ್ರಾಗೇನು ಬಿಡು. ಅವಳನ್ನ ಕರ್ಕೊಂಡೋಗೇನು ಅಪ್ಪನ ಬಾಯ್ ಬಿಡ್ಕೊಂಡನ ಪೇಟೆಗ? ಆ ಅಪ್ಪನೊಂದು ಹೇಳೋದು, ಇವಳೊಂದು ಹೇಳೋದು, ಸೊರೋದಷ್ಟೇ. ಜನಕ ಇದ್ಯಾವುದೋ ನಾಟಕ ಅಂತ ಅಂದ್ಬಿಟ್ಟು ನೋಡ್ಕೊಂಡು ನಿಂತ್ಕೊಂತಾರೆ. ಈ ಅಪ್ಪನ ಹೇಳೋದು ಅಮ್ಮನ ಕೇಳಿಸ್ಬೇಕಲ್ಲ, ಓಡ್ ಬೋಗ್ರಿ ನಮ್ದಿಗೆ. ಅದೇ ಒಳಕೋದನ್ ಬರ ಇಲ್ಲ, ಬತ್ತಾವನ್ ಬತ್ತಾವನೆ.
ವಾ, ಇಲ್ಲಿಗೆ ಬಂದ್ಬಿಟ್ಟೇನಾ?
ಹ್ಞೂ, ಇಲ್ಲಿಗೆ ಬನ್ನಿ, ಬಾ ಬಾ ಹೋಗೋಣ. ಏನಪ್ಪ ಸ್ವಾಮಿ ಎತ್ತೋತಾ ಇರೋದು?
ಪೇಟೆಗೆ ಹೋಗ್ತಾ, ಪೇಟೆಗೆ ಸೀರೆ ತರಕ.
ಸೀರೆಗಳು ತರಕ ಯಾಕ? ಸಾವಿತ್ರಿ ಇಲ್ಲ, ಸರೋಜಿ ಇರಿಲ್ಲ, ಇಲ್ಲ ನಾನಿರಿಲ್ಲ, ನನ್ ಕರ್ಕೊಂಡು ಹೋಗಿದ್ರೆ ಆತ ಇರಿಲ್ಲ. ಏನಿಬ್ರು ಜಾಮ್ ಜಾಮ್ ಅಂತ ಹೋಗ್ಬೇಕೇನು? ಬಾಯಿ ಮುಚ್ಕೊಂಡು ನಡಿ ಒಳಕ್ಕ. ಇಲ್ಲ ನಡಿ, ನಾನೇ ಬರ್ತೀನಿ. ಯಾವಳ ಕರ್ಕೊಂಡು ಹೋಗ್ಬೇಡ ನೀನು. ಓ, ಹೆಂಗ್ ರೆಡಿಯಾಗಿ ಬಂದವಳ, ಕೆಂಪು ಕಲರ್ ಸೀರೆ ಉಟ್ಕೊಂಡು ಕತ್ತಕ್ ಚೈನ್ ಹಾಕೊಂಡು ನನ್ನ ಗಂಡ ಜೊತೆಗೆ ಹೋಗಕ್ಕ. ಲೈ ಓಡ್ ಬರ್ಲಿ ಕೂತ್ಕಳೆ. ಕ್ಯೂಡ್ ಕ್ಯೂಡ್ ಅಂದ್ರೆ ತೋಡ್ ತೋಡ್ ಅಂತೀಯ. ಇಲ್ಲ ಜನ ಎಲ್ಲ ಹೋಗೋರು ಇದ್ಯಾವುದೋ ಅದೇನೋ ಹೇಳ್ತಾರಲ್ಲ, ನಾಟಕ ಪ್ರದರ್ಶನ ಆಗ್ತದೆ ಅಂತ ನಿಂತ್ಕೊಂಡು ನೋಡ್ತಾರೆ ನೀವಿಬ್ರು ಮಾತಾಡ್ತಾ ಇದ್ರೆ. ಇಲ್ಲ ಇಲ್ಲ ಇಲ್ಲ, ನೀನು ಮಾತ್ರ ಅವಳನ್ನ ಕರ್ಕೊಂಡು ಹೋಗಂಗೇ ಇಲ್ಲ, ಆಗೋದೇ ಇಲ್ಲ.
ಅಯ್ಯೋ, ನನ್ನ ಕೆಲಸದ ತಾಯಿ ನಮ್ಮಮ್ಮ, ನಾನು ಹೋಗ್ಬೇಕು. ಲೇ, ಇದ್ಯಾಕ ಕೈಗಾಟ ಇಟ್ಕೊಂಡು ನಿಂತಿರೋದು?
ಏನಮ್ಮ ಮಾಡೋದಲ್ಲೇ, ಹೋಗಿ ಅವಳನ್ನ ಹಿಡ್ಕೊಂಡ ಹಿಡ್ಕೊ ಹೋಗಿ.
ಅಂಬುಜಿ, ನನಗೆ ಜಾಸ್ತಿ ಕೆಲಸ ಇದೆ. ಐನೂರು ಏನೇನೋ ತರಬೇಕು ಅಂತ ಬರ್ಕೊಟ್ಟವ್ರೆ. ನವಗ್ರಹಗಳು ಕೂಳಿಸ್ಬೇಕಂತೆ, ಅಷ್ಟಲಕ್ಷ್ಮಿಗಳು ಕೂಳಿಸ್ಬೇಕಂತೆ. ಅದಕ್ಕೆ ಏನೋ ದ ಏನೋ ಧಾನ್ಯಗಳು ಏನೋ ಹೇಳವ್ರೆ, ಅವೆಲ್ಲ ತರಬೇಕು. ಅದ್ರ ಮೇಲೆ ಒಚ್ಚಕ್ಕೆ ವಸ್ತುಗಳು ತರಬೇಕು. ಮಾನವಾಗಿ ದಾರಿ ಬಿಟ್ಬಿಡು, ನನಗೆ ಪಾಪ ಬರ್ಸ್ಬೇಡ.
ಅಲ್ಲ, ನನಗೆ ಹೋಗ್ಬೇಡ ಹೋಗ್ಬೇಡ ಅಂತ ಇದ್ರು ಓತೈತೆ ತಿರ್ಕೊಂಡು. ಹಾ, ನಾನೇ ಬರ್ತೀನಿ ನಡಿ, ನನ್ನೇ ಕರ್ಕೊಂಡು ಹೋಗೋ. ಅವಳ ಜೊತೆಗೆ ಯಾಕೆ ಹೋಗೋದು ನೀನು? ಹೋಗ್ಬಿಡ್ತು.
ಥೋ, ಒಳ್ಳೆ ತಲೆನೋವಲ್ಲ. ಅದಕ್ಕೆ ನಾನು ನಿಂಗೆ ಕೇಳಿದ್ದಿಲ್ಲ ಗೌರಿ ಅಲ್ಲೇ ಬಿದ್ದಿರ ಬರ್ತೀನಿ ಅಂತ. ಇವಳ್ದೊಂದು ತಲೆನೋವು ನೋಡಿ, ಇಷ್ಟು ಟೈಮ್ ವೇಸ್ಟು.
ನೀನೀಗ ಬರ್ತೀನಿ ಅಂತ ಹೇಳಿ ಬಂದವನು ಎಷ್ಟೊತ್ತಾದ್ರೂ ಬರೇ ಇಲ್ಲ, ಅದಕ್ಕೆ ನಾನು ಬಂದೆ.
ಅಯ್ಯೋ,
ಮುಂದಕ್ಕೆ ಬರಬೇಡ ನೀನು, ಅಲ್ಲೇ ನಿಂತ್ಕೊಬೇಕು, ಮುಂದಕ್ಕೆ ಬರಬೇಡ.
ಅದಕ್ಕೆ ಏನೋ ನಂಗೆ ಹೇಳ್ಬಾ ಅದಕ್ಕೆ.
ಲೇ, ಅವರು ಪೇಟೆಗೆ ಹೋಗ್ಬಿಟ್ಟು ಬರ್ಲಿ ಬಾರೆ. ಆಯಮ್ಮನೇ ಒಡವೆ ತಕೋಬೇಕಂತ ತಕೊಂಡು ಒಂದು ಇಪ್ಪತ್ತು ಸೀರೆ ಎತ್ಕೊಂಬರ್ತಾರಂತೆ, ಎತ್ಕೊಂಬರ್ಲಿ ಬಾ ನೀನು. ಅವಳಿಗೂ ಮಕ್ಳವ್ರೆ, ಮಕ್ಳನ್ನ ಕರ್ಕೊಂಡು ಹೋಗ್ಲಿ ಬಿಡು. ನನ್ನ ಗಂಡ ಬೇಕಾ ಕರ್ಕೊಂಡು ಹೋಗಕ್ಕ? ಹಾ, ನನ್ನ ಗಂಡ ಬೇಕಾ? ಆ ಮಕ್ಳ ಕೆಲಸ ಐತೆ ಬಾರೆ, ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಹೋಗ್ತಾವನ ಯಪ್ಪನು. ಮನೆ ಗೃಹ ಪ್ರವೇಶ ದಿನಾಂಕ ಹೇಳವ್ರೆ ಐನೂರು. ಬಾ ಈ ಕಡೆಗೆ ಬಾ. ಬಿಡಲ್ಲ ಅಂದ್ರೆ ಬಿಡಲ್ಲ, ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ. ನನ್ನ ಗಂಡ ಎತ್ತು ಹೋಗ್ಕೊಡ್ದು, ನನ್ನ ಜೊತೆಗೆ ಇರಬೇಕು. ನನಗೆ ಬರ್ತಾ ಇರೋ ಕೋಪಕ್ಕ ಇವಾಗ ಎರಡು ಗೂಬಿಗೆ ತಟ್ಟಬೇಕನ್ಸದ್ ನೋಡು. ಅಲ್ಲ, ನಮ್ಮ ಮನೆಗೆ ಬರೋದು ಎರಡು ದಿಸ್ಕೊ ಮೂರು ದಿಸ್ಕೊ ಒಂದ್ಕಿತ ಬಂದು ಹಂಗೆ ಓಡಾಡ್ಕೊಂಡು ಹೋಗ್ತಾನೆ. ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಬಿದ್ದಿರ್ತಾನೆ ಈ ಕೊಂಪೆಗೆ. ನಾನೇನು ಯಾವತ್ತನ ಕೇಳಿದ್ದೀನ? ಯಾವತ್ತನ ಕೇಳಿದ್ದೀನ ನಾನು? ಏನಕ್ಕೆ ಈ ಮಾತಿಗೆ ಮಾತಾಡ್ತಾಳೆ? ಯಾವಾಗ ಪಾಪ ನೀನು ತಕ್ಕೊಳ್ಳೋದು ಬೇಡ, ಏನು ಬೇಡ, ನಾನು ಓದ್ತೀನಿ ಮನೆಕ.
ಬಾ ಅಂದ್ರೆ ಎರಡು ಕಪಾಳ ಕೊಡ್ತೀನಿ ನೋಡಲ್ಲ ಗೌರಿ ನಿಂಕ. ನಾನು ಅಲ್ಲೇ ಬಿದ್ದಿರೋ ಅಂತ ಹೇಳಿಲ್ಲ, ಏನಕ್ಕೆ ಬಂದಿದ್ದು ನೀನು ಇಲ್ಲಿ ಮೆರವಣಿಗೆ? ಹಾಂ
ಬಿಡಲ್ಲ ಅಂದ್ರೆ ಬಿಡಲ್ಲಕ್ಕ, ನಾನು ಬಿಡಲ್ಲ. ನನ್ನ ಗಂಡನ ಇಷ್ಟಿನಿಂದ ಬಿಟ್ಟು ತಪ್ಪು ಮಾಡಿದ್ದೀನಿ, ಇನ್ನು ಮೇಲೆ ಬಿಡಲ್ಲ ನನ್ನ ಗಂಡನ. ಹ್ಞೂ, ನಿನ್ನ ಗಂಡಕ್ಕಿನ್ನ ಶಿಗ್ರು ಮೀಸೆ. ಹ್ಞೂ ಪಾಪ, ಇನ್ನೂ ಹದಿನೆಂಟು ವರ್ಷ ನೋಡು, ಬಿಡಬೇಡ, ಕಟ್ಟಕ್ಕ ಸರ್ಕ.
ಏಯ್ ನಡಿ ನೀನು, ನಡಿ ನೀನು, ನಾನು ಗಾಡಿ ಎತ್ಕೊಂಬರ್ತೀನಿ. ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಬಂದಿದ್ಯಾ ಬಾಯ್ ತಿರ್ಗ್ಸಕ್ಕ?
ಯಾಕಪ್ಪ ಯಾಕೆ ಹೇಳ, ಚೆನ್ನಾಗಿ ಮಾತಾಡ್ತೀಯ ನೀನು? ನಾನು ನಿನ್ನ ಕೈ ತಾಳಿ ಕಟ್ಸ್ಕೊಂಡಿದ್ದೀನಪ್ಪ, ಅವಳೊಬ್ಳೆ ಎಲ್ಲ ತಾಳಿ ಕಟ್ಸ್ಕೊಂಡಿರೋಳು. ಹ್ಞೂ ಗೌರಮ್ಮ, ಅವಳಿಗೆ ಏನೋ ಕಿವಿಗೆ ಕೇಳಿಸ್ತೀರ ಆದಾಗಿಂದ ಯಾಕೋ ಅವಳ ಪರಿಸ್ಥಿತಿನೇ ಸರಿಯಿಲ್ಲ. ನೀವು ಬೇಜಾರು ಮಾಡ್ಕೊಂಬೇಡ, ನೀವು ಹೋಗ್ರಮ್ಮ, ಹೋಗ್ರಿ ಇಬ್ರು ಹೋಗ್ರಿ. ಅದೇ ನಿಮ್ಮ ಕೆಲಸ ನೀವು ನೋಡ್ಕೊಂಬ ಹೋಗ್ರಿ. ಈ ಸೊಸೆಗಳು ಕಳ್ಸೋಣ ಅಂದ್ರೆ ಮನೆಗೆ ಕೆಲಸ ಅದೇ, ಯಾರು ಮಾಡೋರು? ಇವಳಂತೂ ಕೂತಿದ್ದ ಜಾಗದಿಂದ ಕದ್ಲೇ ಕದ್ಲು. ನನ್ನ ಕೈಗೇನೋ ಕೈಲಾದ ಕೆಲಸ ಮಾಡ್ತಾ ಇದ್ದೀನಿ, ಹೋಗಿ ತಕೊಂಬೋಗ್ರಿ. ಹ್ಞೂ, ಏನು ಕೈಲಾದ ಕೆಲಸ ಮಾಡ್ತಾ ಇದೀಯಾ? ನಾನೇನು ಕೂತ್ಕೊಂಡಿದ್ದೀನಿ? ಹಾಂ, ಅಯ್ಯೋ ಇವಳು ಕಿವಿ ಹತ್ರ ಬಂದು ಹೇಳಿದ್ನಲ್ಲಮ್ಮ. ಏನಕ್ಕ ಏನ ಸೊಸೆಗೆ ಕೆಲಸ ಕೆಲಸ ಅಂತೀಯ? ನೀವೆಲ್ಲ ಕೆಲಸ ಮಾಡ್ಕೊಂಡ್ರೆ ನನ್ನ ಗಂಡ ಜೊತೆಗೆ ನಾನೇ ಹೋಗಿ ಬರ್ತೀನಿ.
ಏ ಗೌರಿ ನಡಿ ಗಾಡಿ ಹತ್ರಕ್ಕ.
ನೋಡ, ನೀನೇನೋ ಹೋಗಿದ್ದಿ ಅಂದ್ರೆ ನಾನು ಮಾತ್ರ ನುಗ್ಗೆ ಮರಕ್ಕೆ ನೇಣು ಹಾಕೊಳ್ಳೋದು ಗ್ಯಾರಂಟಿ. ಹೋಗ್ಬಿಟ್ಟು ನೀನು. ಅಯ್ಯೋ ಭಗವಂತ, ಈ ಅಮ್ಮಂದು ಒಂದು ತಲೆನೋವು. ಎಲ್ಲನ ಹೋಗ್ಕೊಂಡು ಬಿಡು, ಆ ಯಮ್ಮನ ಪಾರ್ಕ್ ಯಮ್ಮನ ಆರಾಮ್ ಮನೆಗೆ ಬಿದ್ದಿರಕ್ಕಾಗಲ್ಲ. ಅಯ್ಯೋ
ಅಂಬುಜಿಯ ಶೇಟ್ ಬಿಡು, ಬಿಡು ಶೇಟ್ನ.
ನೀನಾಗಾನ ಹೋಗಿದ್ದಿ ಅಂದ್ರೆ ನಾನು ಹೇಳಕ್ಕಂತ ಸಾಯೋದಂತೂ ಗ್ಯಾರಂಟಿ. ಅಯ್ಯೋ, ಈ ಇಬ್ರೆಂಡ್ರ ಸವಾಸನೆ ಬೇಡಪ್ಪ ಭಗವಂತ. ನಮ್ಮ ಮಾವನ್ಗೆ ನರಕ ನರಕ. ಅಲ್ಲ, ಆ ಗೌರಮ್ಮನ ರೆಡಿಯಾಗಿ ಅಲ್ಲೇ ಇರುವಂತಂದ್ರೆ ಇಲ್ಲಿಗೆ ಬಂದ್ಲಾ? ಇದು ಮೊದಲೇ ಪಿಸಾಸಿ ನೋಡಿದ್ರೆ ಸುಮ್ಮನೆ ಬಿಡ್ತದ? ಲೇ ಬಿಡ ಎಪ್ಪು ಶರ್ಟ್ನ ಅಂಬುಜಿ, ಬಿಟ್ಬಿಡಮ್ಮ, ನನ್ನ ಮಾತು ಕೇಳಿ. ಹ್ಞೂ, ನಾನು ಬಿಡಲ್ಲಕ್ಕ, ನನ್ನ ಗಂಡ ನನ್ನ ಹತ್ರ ಇರ್ಬೇಕು, ನಾನು ಬಿಡಲ್ಲಕ್ಕ. ಅಲ್ಲ ಅತ್ತೆ ಗೌರಮ್ಮತ್ತೆ, ನೀನು ಇಲ್ಲಿಗೆ ಬರ್ಬೇಕಾಗಿತ್ತ ಮೆರವಣಿಗೆ? ಲೇ ಯಾವ್ದೋ ಜ್ಞಾನದಾಗತ್ತ ಬಂದ್ಬಿಟ್ನಲೇ. ಓ ಚೆನ್ನಾಗಿ ರೆಡಿ ಆಗಿದ್ದೀನಿ, ನನ್ನ ಗಂಡ ನೋಡ್ಲಿ ಅಂತ ಅಲ್ಲಿಂದ ಇಲ್ಲಿಗೆ ಬಂದೆ ನಾನು ನೋಡ್ದೆ ಇವಾಗ. ಆಗೋ ಅವಳು ನಮ್ಮ ಮನೆ ಎಲ್ಲ ನಂದಿ ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದ.
ನಾನು ಒಂದಿದ್ದಕ್ಕೂ ಗಾಡಿನ ಕರ್ಕೊಂಡೇ ಹೋಗಿಲ್ಲಕ್ಕ.
ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ. ಹ್ಞೂ ಹ್ಞೂ ಈ ಅಮ್ಮನ್ಕ ಈರಮ್ಮನ್ಕೂ ನಾಗಮ್ಮನ್ಕ ಸೀರೆ ಕೊಟ್ಬಿಟ್ಟು ಆ ಗೃಹ ಪ್ರವೇಶಕ್ಕೆ ಹೇಳ್ಬಿಟ್ಟು ಬರೋಣ. ನಾನು ನೀನು ಹೋಗೋಣ. ಅಳ್ಕೊಟ್ಟು ಅಳ್ಕೊಟ್ಟು ಸುಮ್ಮನೆ ಇರು. ಈರಮ್ಮನ್ಕೂ ನಾಗಮ್ಮನ್ಕ ಹೋಗಿ ಸೀರೆ ಕೊಟ್ಬಿಟ್ಟು ಗೃಹ ಪ್ರವೇಶಕ್ಕೆ ಬಾ ಅಂತ ಹೇಳ್ಬಿಟ್ಟು ಬರೋಣ. ಅಳ್ಬೇಡ, ಸುಮ್ಮನೆ ಇರು.
ಬೇಡ, ನಾನು ಬರ್ತೀನಿ ಇವಾಗ, ನಾನು ಕರ್ಕೊಂಡೋಗು.
ಗಾಡಿ ಸಿಕ್ಕುದು, ಹೋಗೋಕ್ಕಾಗಲ್ಲ.
ಮುಂದ್ಗಡೆ ಕುತ್ಕೊಂತೀನಿ ಮನೆ. ದೊಡ್ಡ ಇವಳನ್ನ ಸರಸ್ವತಿನ ಮುಂದೆ ಕೂತ್ಕೊಂಡಿದ್ನ, ಅಲ್ಲಿ ಕೂತ್ಕೊಂತೀನಿ ಮುಂದ್ಗಡೆ.
ಬರ್ತೀನಿ ಬರ್ತೀನಿ, ರೆಡಿಯಾಗಿರು, ಹೋಗೋಣ. ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಬರೋಣ, ಬಿರಿಯಾನಿ ಬಂದ್ಬಿಡ್ತೀನಿ.
ಹೊರ್ಟೋಗ್ಬಿಟ್ನು. ಅವ್ರು ಹೋಗ್ಬಿಟ್ಟು ಬರ್ಲಿ, ನಡಿಯೇ ನಡಿಯೇ. ಅಯ್ಯೋ, ನಮ್ಮ ಅಂಬು ಜೊತೆ ತಲೆನೋವು. ಏನು ಮಾಡೋದು ಹೋಗಮ್ಮ. ಅಪ್ಪನಿಲ್ಲ, ಅಮ್ಮನಿಲ್ಲ, ಅಣ್ಣಿಲ್ಲ, ತಮ್ಮನಿಲ್ಲ, ಕಟ್ಕೊಂಡಿರೋ ಗಂಡಿಲ್ಲ, ಹೊಟ್ಟೆ ಹುಟ್ಟಿದ ಮಕ್ಕಳಿಲ್ಲ, ಆದ್ರಿಂದ ಬಂದ ಸ್ವಾತಿಗಳಿಲ್ಲ, ವಂಶೋದ್ಧಾರಕ್ಕಂತ ಹುಟ್ಟಿದ ಮೊಮ್ಮಕ್ಳಿಲ್ಲ, ಯಾರು ಇಲ್ಲಕ್ಕ ನಂಕ. ನಾನು ಒಬ್ಬಳು ಬಿಕಾರಿ ಆಗೋಗಿದ್ದೀನಿ. ನನ್ನ ಗಂಡಕ್ಕೆ ನಾನು ಬೇಡ ಬೇಡ, ಸತ್ರೆ ಸಾಲಿ, ಬದುಕಿರೋ ಬದುಕಲಿ ಅಂತ ಬಿಟ್ಬಿಟ್ಟವನೆ. ಯಾರಿಗೋಸ್ಕರ ಬದುಕಿರ್ಲಕ್ಕ ನಾನು? ಯಾರಿಗೋಸ್ಕರ ಬದುಕಿರ್ಲಿ ಹೇಳುವ? ಎಷ್ಟೆಷ್ಟು ಹೇಳ್ತಾಳೆ ನೋಡಮ್ಮ, ಎಷ್ಟೆಷ್ಟು ಹೇಳ್ತಾಳೆ. ಅಯ್ಯೋ ಭಗವಂತ. ಏಯ್, ನೀನು ಬಾಯಿ ಮುಚ್ಚೆ. ನೀನು ಒಬ್ಬಳು ಸರಿಯಾಗಿದ್ದಿದ್ರೆ ಇವತ್ತು ಇವಳಿಗಿಂತ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ಅಯ್ಯ, ಇದೆಲ್ಲ ಚೆನ್ನಾಗದಲ್ಲತ್ತೆ, ನಾನೇನು ಮಾಡಿದ್ನಂತೆ? ಏನೋ ನನ್ನ ತಮ್ಮನ ಮಗಳು, ನನ್ನ ರಕ್ತ ಸಂಬಂಧ ಅಂತ ಮಾಡ್ಕೊಂಬಂದ್ಲು. ಇವತ್ತು ನೀನೇನೋ ನೋಡ್ಕೊಂತ ಇದೀಯ ಅವಳನ್ನ? ನೋಡ್ದಾ ಸಾವಿತ್ರಿ, ಅವ್ರ ಮಾವನ ಹಾಕಿದ್ದು ಗೆರೆ ದಾಟಲ್ಲ. ಎಷ್ಟು ಮರ್ಯಾದೆ ಅವ್ರ ಮಾವನ್ಕ. ಹಾಂ, ಮವ ತಿನ್ನು ಮವ, ಕಾಪಿ ಕೊಡಿ ಕೊಳ್ಳ ಮವ, ನೀರು ಕಾಯಿಸ್ತೀನಿ ಮವ, ನೀರಕ್ಕೆ ಹೋಗ್ ಮವ, ಎಷ್ಟು ಮರ್ಯಾದೆ ಕೊಡ್ತಾಳೆ ತಂಗಿ ಮಗಳು ಅಂತ ಮಾಡ್ಕೊಂಬಂದು ಇವತ್ತು ನೀನೇನೇ ಮರ್ಯಾದೆ ಕೊಡ್ತಾ ಇದೀಯಾ ಅವಳ್ಗ? ಹಾಂ, ಇದೆಲ್ಲ ಚೆನ್ನಾಗದಲ್ಲತ್ತೆ ನೀನು ಹೇಳೋದು? ನಾನೇ ಮಾಡಲಿ? ನಾ ಅಮ್ಮನ ತಲೆ ಮೇಲೆ ಹೊತ್ಕೊಂಡು ತಿರ್ಗ್ಲಾ ನಾನು? ತಲೆ ಮೇಲೆ ಹೊತ್ಕೊಂಡು ತಿರ್ಗ್ಲಾ ಹೇಳು ನೀನೇ? ತಲೆ ಮೇಲೆ ಹೊತ್ಕೊಂಡು ತಿರುಗು ಅಂತ ಹೇಳ್ತಾ ಇಲ್ಲ, ಅವಳು ಕೊಡೋ ಮರ್ಯಾದೆ ಕೊಡು. ಅಲ್ಲ, ಇವಳು ಬುದ್ಧಿ ತಿಳಿದು ತಿಳಿದು ಆ ಗೌರಮ್ಮನ ಯಾಕೆ ಇಲ್ಲಿಗೆ ಬರಕ್ಕೆ ಹೋದ್ಲೇಳು? ಹೋಗಮ್ಮ, ನಾವೇನ ಮಾತಾಡ್ತಾರೆ ನೋಡಿದ ಜನಗಳು ಅಪಾಯಕ್ಕೆ ಬಂದಂಗೆ ಮಾತಾಡ್ತಾರೆ. ಇದನ್ನೇ ಮೂರ್ನಾಲ್ಕು ದಿವಸ ಕೊರಗ್ತಾ ಇರ್ತಾಳೆ. ಇವಾಗ ಕಿವಿಗೆ ಕೇಳಿಸ್ತೀರ ಬೇರೆ ಆಗೋವೆ. ವಾ, ಈಗಮ್ಮ ನಿನ್ಗೂ ಅದೇ ತಂಗಿ ಮೇಲೆ ಅಕ್ರೆ. ನಾ ಎಲ್ಲೋ ಇಲ್ಲೇನು ಅಂತ ಅನ್ಕೊಂಡಿದ್ನಿ. ಎಂತ ಮಾತು ಹೇಳ್ತೀಯ, ಎಂತ ಮಾತು ಹೇಳ್ತೀಯ? ನನ್ನ ತಂಗಿನೇ ಅವಳು, ಬಿಟ್ಕೊಡಕತ್ತದ ನಾನು? ಎದ್ದೇಳೆ, ಎಲ್ಲನೋ ಕಳ್ಳಿ ಎದ್ದೇಳ. ಈರಮ್ಮನ್ಕ ನಾಗಮ್ಮನ್ಕ ಹೋಗಿ ಹೇಳ್ಬಿಟ್ಟು ಬರೀರಂತೆ. ಎದ್ದೇಳ ಮೇಲಕ್ಕೆ. ಯಾವುದೋ ಹಣೆ ಬರ, ಎದ್ದೇಳಮ್ಮ. ಮುಂದುವರಿಯುವುದು.